ಹ್ಞೂ ಸರ್.
ಏನಾಗಿದೆ ಅಂತ ನ್ಯೂಸ್?
ಸರ್, ಇವತ್ತಿನ ದಿನ ನಮ್ಮ ಚಿತ್ರನಟಿ ಅಂತೇಳಿ ಕುಂಕುಮ್ ಹರಿಹರ್ ಅಂತೇಳಿ ನಮಗೊಂದು ದೂರು ಕೊಟ್ಟಿದ್ದಾರೆ ಸರ್. ನಮ್ಮ ನಿಮ್ಮ ಮುಂದೆ ದೂರು ತೋರಿಸ್ತಾ ಇದ್ವಿ. ನಮ್ಮಲ್ಲಿ ಅಸಹ್ಯ ಅಸಹ್ಯವಾಗಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲನೂ ಕಳಿಸಿದ್ವಿ, ನಾವು ನೋಡಿದ್ವಿ, ಸರಿ ಇಲ್ಲ ಅಂತೇಳಿ ಆ ಅಮ್ಮ ದೂರು ಕೊಟ್ಟಿದ್ದಾರೆ. ಅವ್ರನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ನ ಕೇಳಿದಾಗ ಅವರು ಇನ್ನೂ ಓಪನ್ ಆಗಿ ಮಾಡ್ತಾಯಿದ್ರು ಮುಂದಿನ ಪೋಸ್ಟ್ರು ಹಾಗಂತೇಳಿ ನಮ್ಮಲ್ಲಿ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮಲ್ಲಿ ಯಾವುದೇ ಒಂದು ಎವಿಡೆನ್ಸ್ ಇಲ್ಲ. ಅವರು ಪ್ರಕಾಶ್ ಅಂತೇಳಿ ಪ್ರೊಡ್ಯೂಸರ್ ಹೆಸರು ಹೇಳಿದ್ದಾರೆ. ಅವ್ರನ್ನ ನಾವು ಕರೆಸ್ತೀವಿ ಸರ್. ಕರೆಸ್ಬಿಟ್ಟು ಯಾವ ರೀತಿ ಅವ್ರನ್ನ ನಮ್ದು ಯಾವುದೇ ಪೋಸ್ಟರ್ ಮಾಡಿದಾಗ ನಮ್ಮಲ್ಲಿ ಅಪ್ರೂವಲ್ ತಗೊಂಡು ಮೀಡಿಯಾಗೆ ರಿಲೀಸ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಅವರು ಅವ್ರ ಪೋಸ್ಟರ್ ನಮ್ಗೆ ತೋರಿಸಿರೋದು ಯಾವುದೇ ರೀತಿಯ ನಮ್ಮಲ್ಲಿ ಅಪ್ರೂವಲ್ ತೊಗೊಂಡಿಲ್ಲ. ಹಾಗಾಗಿ ಅವ್ರನ್ನ ಮುಂದಿನ ದಿನಗಳಲ್ಲಿ ಕರೆಸಿ ಅವ್ರನ್ನ ಇಲ್ಲಿ ಕೂರಿಸಿ ಇಬ್ಬರನ್ನೂ ಕರೆಸಿ ನಾವು ತೀರ್ಮಾನ ಮಾಡ್ತೀವಿ.
ಅಲ್ಲ, ನೆಕ್ಸ್ಟ್ ಅದು ನೆಕ್ಸ್ಟ್ ಪೋಸ್ಟ್ ಇನ್ನೂ ಬಿಡುಗಡೆನೆ ಮಾಡಿಲ್ಲ.
ನಮ್ಮಲ್ಲಿ ಅಪ್ರೂವಲ್ ಅಂತೂ ಆಗಿಲ್ಲ,
ಆಕ್ಚುಲಿ ಬಂದ್ಬಿಡ್ತಾರೆ, ಕೇಳ್ತಾರೆ, ಏನದು ಪಬ್ಲಿಕ್ ಪಬ್ಲಿಸಿಟಿ ಏನಾದ್ರು ಇತ್ತ, ಆ ಥರದ್ದು ಏನಾದ್ರು?
ಮಾಡಿಲ್ಲ. ಆದರೆ ಅವರು ಅವರು ಅದೇ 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 ಇದು ಆ್ಯಕ್ಚುಲಿ ಪಬ್ಲಿಸಿಟಿ ಗಿಮ್ಮಿಕ್ ಅಂತಲೇ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇನ್ನೂ ಪೋಸ್ಟರ್ ರೆಡಿ ಮಾಡಿಲ್ಲ, ಇನ್ನೂ ಬೋಲ್ಡಾಗಿ ಮಾಡ್ತೀವಿ ಅಂದಾಗಲಿ ಒಂದು ನಟಿ ಹತ್ರ ಹೇಳ್ಬೇಕಾರೆ ಈಗ ಮತ್ತೆ ಈಗ ಹೋಗ್ತಾರೆ ಇವರೆಲ್ಲ. ಬ ಈಗ ಬಂದಿದ್ದಾರಲ್ಲ, ಅವ್ರು ಸಿನಿಮಾ ಪಬ್ಲಿಸಿಟಿಗೋಸ್ಕರ ಮಾಡಿದ್ರೆ ಮಾಡ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ ಸರ್? ಅವರು ನಮಗೆ ಯಾರಿಗೂ ಪೋಸ್ಟರ್ ತೋರಿಸಿಲ್ಲ. ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿರೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋದು. ನಮ್ಗೆ ಯಾವುದೇ ಒಬ್ಬ ನಿರ್ಮಾಪಕರು ಒಂದು ಪೋಸ್ಟರ್ ಮಾ ಅಪ್ರೂವಲ್ ಆಗ್ಬೇಕಾದ್ರೆ ಪ್ರಿಂಟ್ ಮಾಡ್ಬೇಕಾದ್ರೂ ನಮ್ಗೆ ಡಿಸೈನ್ ಮಾಡಿ ಈ ಥರ ತಂದು ಕೊಡ್ತಾರೆ. ನಾವೇನು ಮಾಡ್ತೀವಿ, ನಮ್ಮ ಸೀಲ್ ಹಾಕಿ ನಮ್ಮ ಅಸೋಸಿಯೇಷನ್ ನಮ್ಮ ಆಫೀಸ್ ಬೇರೆಯವ್ರುಗಳು ಸಿಗ್ನೇಚರ್ ಮಾಡಿರ್ತೀವಿ ಇಲ್ಲಿ. ಆದರೆ ಅವ್ರ ಪೋಸ್ಟ್ರು ಇಲ್ಲ, ಅವ್ರ ಇದರಲ್ಲಿ ನಮ್ದು ಸೀಲು ಇಲ್ಲ, ಸೈನು ಇಲ್ಲ. ಅವ್ರು ಹೇಳಿದ್ರಂತೆ ಇದೆಲ್ಲ ಪಬ್ಲಿಸಿಟಿ ಗಿಮಿಕ್ ಇದು, ಅದಕ್ಕೋಸ್ಕರ ಮಾಡ್ತೀವಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ಇನ್ನೂ ಅವ್ರದ್ದು ಟ್ವೆಂಟಿ ಪರ್ಸೆಂಟ್ ಶೂಟಿಂಗ್ ಇದೆ, ಇವ್ರು ಹೋಗಿ ಅಲ್ಲಿ ಆ್ಯಕ್ಟ್ ಮಾಡಬೇಕಾಗತ್ತೆ ಅಂಥದ್ರಲ್ಲಿ ಆ ಯಮ್ಮನಿಗೆ ಇದು ಮಾಡಿದ್ರು, ಮಾನಸಿಕವಾಗಿ ಕಿರುಕುಳ ಕೊಟ್ಟು.
ಅಂತ.
ಇದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಇದು ಓನ್ಲಿ ಗಿಮಿಕ್ ಮಾಡ್ತಾಯಿದ್ವಿ ನಾವು
ಓಕೆ,
ಅಂತೇಳಿ ಆ ಯಮ್ಮನಿಗೆ ಹೇಳಿದಾರಂತೆ. ಇದು ಎಷ್ಟು ಸರಿ ನೋಡಿ.
ಸರಿ.
ನಮಗೆ ಈಗ ಸರ್ ಥಿಯೇಟ್ರ್ಗಳಿಗೆ
ಮುಂದಿನ ಕ್ರಮ ಏನು ಸರ್? ಕರೆಸ್ತೀರಾ ಅವ್ರನ್ನ? ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಕರೆಸಿ ಮಾತಾಡ್ತೀರಾ ಏನಾದ್ರು?
ಹಾಂ
ಡೈರೆಕ್ಟರ್ ಪ್ರೊಡ್ಯೂಸರ್ ಕರೆಸಿ ಮಾತಾಡ್ತೀರಾ ಇದ್ರ ಬಗ್ಗೆ?
ಖಂಡಿತ ಸರ್, ಕರೆಸ್ತೀವಿ ಕರೆಸ್ತೀವಿ. ಯಾಕಪ್ಪ ಹಿಂಗೆಲ್ಲ ಗಿಮಿಕ್ ಮಾಡೋಕೆ ಹೋಗ್ತೀರಾ? ಇವತ್ತಿನ ಜನ ಜನನೇ ಬರ್ತಾಯಿಲ್ಲ ಥಿಯೇಟ್ರ್ಗಳಿಗೆ ಸರ್. ಈಗ ಆ್ಯಕ್ಚುಲಿ ನಮ್ಮ ಇವರು ಅಜಯ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಸರ್, ಯುದ್ಧಕಾಂಡ ಅಂತೇಳಿ. ಅದಕ್ಕೂ ಜನ ಬರ್ತಾಯಿಲ್ಲ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಸಿನಿಮಾ ನಾವು ನೋಡಿದ್ವಿ, ಚೆನ್ನಾಗಿತ್ತು. ಆದರೆ ಜನ ಬರ್ತಾಯಿಲ್ಲ. ಅಂಥದ್ರಲ್ಲಿ ಈ ಥರ ಗಿಮಿಕಲ್ಲಿ ಮಾಡಿದಾಗ ಜನ ಬಂದ್ಬಿಡ್ತಾರೆ. ಅವರೇನೋ ಹೇಳಿದ್ರಂತ ಪಾಪ, ಯಾರಂತ ಗೊತ್ತಿಲ್ಲ ನಮಗೆ. ಅವ್ರನ್ನೂ ಕರಿತೀವಿ, ಅವ್ರದ್ದು ಏನು ಸ್ಟೇಟ್ಮೆಂಟ್ ತಗೊಳ್ತೀವಿ, ಆಮೇಲೆ ಗೊತ್ತಾಗುತ್ತೆ sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.